ಇವಾಗ ಯುನೈಟೆಡ್ ಕಿಂಗ್ಡಮಲ್ಲಿ ಜರ್ನಲಿಸ್ಟ್ ಸೇಫ್ಟಿ ಲೈನಿಂಗ್ ಲೈಸ್ನಿಂಗ್ ಆಫೀಸರ್ ಅಂತ ಒಂದು ಇದನ್ನು ತಂದಿದ್ದಾರೆ ಒಂದು ರೂಲ್ನ ತಂದಿದ್ದಾರೆ ಈ ಎವ್ರಿ ಜರ್ನಲಿಸ್ಟಿಗೆ ಪ್ರೊಟೆಕ್ಷನ್ ಬೇಕು ಅಂತಲೇ ಯು ಕೆ ಗೌರ್ಮೆಂಟು ಇದನ್ನು ತಂದಿದ್ದಾರೆ ಅದೇ ರೀತಿ ನಮ್ಮ ಭಾರತ ದೇಶದಲ್ಲೂ ಇದೇ ಥರ ಜರ್ನಲಿಸ್ಟ್ ಪ್ರೊಟೆಕ್ಷನ್ ಅದಕ್ಕೆ ಇಂಪಾರ್ಟೆನ್ಸ್ ಕೊಡಬೇಕು ಜರ್ನಲಿಸ್ಟ್ ಪ್ರೊಟೆಕ್ಷನ್ ಬಿಲ್ ಬರಬೇಕು ಅಂತ ಏನು ತುಂಬ ಮಾತುಕತೆ ನಡೀತಾ ಇದೆ ಎಲ್ಲ ಕಡೆ ನಾವು ತುಂಬ ಜನರ ಗವರ್ನರ್ಸ್ ಹತ್ರನೂ ಮಾತಾಡ್ತಾ ಇದ್ದೀವಿ ಕನ್ಸರ್ನ್ ಮಿನಿಸ್ಟ್ರ್ ಹತ್ರ ಅದು ಮಾತಾ ಇದ್ದೀವಿ ಅದನ್ನು ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ತರಬೇಕು ಅಂತಲೇ ಇರೋದು ಇವಾಗಿರೋದ್ರಲ್ಲಿ ವರ್ಲ್ಡ್ ವರ್ಲ್ಡ್ ಇಂಡೆಕ್ಸಲ್ಲಿ ನೀವು ನೋಡಿದ್ರೆ ನೂರ ಎಂಬತ್ತು ದೇಶಗಳಲ್ಲಿ ನೂರ ಐವತ್ತೊಂದನೇ ಸ್ಥಾನನೇ ಭಾರತಕ್ಕಿರೋದು ಜರ್ನಲಿಸ್ಟ್ ಪ್ರೊಟೆಕ್ಷನಲ್ಲಿ ಸೊ ಅದಕ್ಕೋಸ್ಕರ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಜರ್ನಲಿಸ್ಟ್ ಪ್ರೊಟೆಕ್ಷನ್ ಬಿಲ್ ತಂದು ಜರ್ನಲಿಸ್ಟ್ಗಳನ್ನ ಸುಳ್ಳು ಕೇಸ್ಗಳಾಗಿ ಮಾಡಿ ಅರೆಸ್ಟ್ ಮಾಡೋರು ಅದರಿಂದ ಒಂದು ಪ್ರೊಟೆಕ್ಷನ್ ಜರ್ನಲಿಸ್ಟ್ಗೆ ಬೇಕು ಅದೇ ನಾವು ಕೇಳ್ತಾ ಐ ಸಿ ಜಿಂದ ನಾವು ಕೇಳ್ಕೊಳ್ತಾ ಇರೋದು ಪತ್ರ ಕೊಟ್ಟಿದ್ದೀರಾ ಸರ್ ನಾವು ಕೊಟ್ಟಿದ್ದೀವಿ ನಾವು ಗವರ್ನರ್ ಕೊಟ್ಟಿದ್ದೀವಿ ಸೆಂಟ್ರಲ್ ಮಿನಿಸ್ಟರ್ಸ್ ಕೊಟ್ಟಿದ್ದೀವಿ ಎಲ್ಲ ಗವರ್ನರ್ಸ್ಗೂ ನಾಲ್ಕೈದು ಗವರ್ನರ್ಸ್ನ ಭೇಟಿ ಮಾಡಿ ಪರ್ಸ್ನಲ್ ಆಗಿ ನಮ್ಮ ಐ ಸಿ ಜಿ ಕಂಡ ಇಂಟರ್ನ್ಯಾಷನಲ್ ಕೌನ್ಸಿಲ್ ಫಾರ್ ಜರ್ನಲಿಸ್ಟ್ ಕಡೆಯಿಂದ ನಾವು ಅದನ್ನು ಕೇಂದ್ರ ಸರ್ಕಾರದ ಗಮನಕ್ಕೂ ನಾವು ತಂದಿದ್ದೀವಿ ಅದನ್ನು ಅದು ಅದಕ್ಕೂ ನಾವು ಹೇಳ್ತಾ ಇದ್ದೀವಿ ಅವರಿಗೆ ಈ ಥರ ಎಷ್ಟು ಬೇಕಾಗುತ್ತೆ ಅಷ್ಟು ಬೇಗ ತನ್ನಿ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ ಸರ್ ದೇಶ ಪತ್ರಕರ್ತರ ಮೇಲೆ ಗಂಭೀರವಾದಂಥ ಹಲ್ಲೆಗಳು ಆಗ್ತಾನೆ ಇದ್ದಾವೆ ಸರ್ ಅದ್ರ ಬಗ್ಗೆ ಏನು ಹೇಳ್ತೀವಿ ಹಲ್ಲೆಗಳು ಎಲ್ಲ ಕಡೆ ಆಗ್ತದೆ ಅದಕ್ಕೆ ನಾನು ಹೇಳ್ತಾ ಇರೋದಲ್ಲ ವರ್ಲ್ಡ್ ಪ್ರೆಸ್ ಇಂಡೆಕ್ಸ್ನಲ್ಲಿ ನೀವು ನೋಡಿದ್ರೆ ನೂರ ಐವತ್ತೊಂದನೇ ಸ್ಥಾನ ಇದೆ ಭಾರತ ಜರ್ನಲಿಸ್ಟ್ಗಳಿಗೆ ಬೇರೆ ಎಲ್ಲರೂ ತುಂಬ ಮುಂದೆ ಹೋಗ್ಬಿಟ್ಟಿದ್ದಾರೆ ಇಲ್ಲಿ ಮಾತ್ರ ಯಾವುದೇ ಥರದ ಅಂತ ನಾನು ಹೇಳ್ತಾ ಇಷ್ಟೇ ಅಂದರೆ ಒತ್ತಡ ತರಬಾರ್ದು ಜರ್ನಲಿಸ್ಟ್ಗಳ ಮೇಲೆ ಯಾವುದೇ ಥರ ಒತ್ತಡ ನೀವು ತರೋಂಗಿಲ್ಲ ಅವ್ರನ್ನ ಅವ್ರನ್ನ ಫ್ರೀ ಬಿಡಬೇಕು ಅವ್ರ ನ್ಯೂಸ್ ಜನರ ಸಾಮಾನ್ಯ ಅಡ್ವೊಕೇಟ್ಸ್ ಬಿಲ್ ತಂದಿದ್ದೀರಿ ಮೆಡಿಕಲ್ ಡಾಕ್ಟರ್ಸ್ಗೆ ಬಿಲ್ ತಂದಿದ್ದೀರಿ ಅವ್ರ ಪ್ರೊಟೆಕ್ಷನ್ಗೆ ಇಲ್ಲಿ ಜನರು ಬೆಳಗ್ಗೆಯಂತ ಸಾಯಂಕಾಲ ತನಕ ಫೀಲ್ಡಲ್ಲಿ ಓಡಾಡಿಕೊಂಡು ಅವ್ರ ಸುದ್ದಿಗಳು ಜನರ ಥರ ತಪ್ಸ್ತವ್ರೆ ಜರ್ನಲಿಸ್ಟ್ಗಳು ಅವ್ರ ಪ್ರೊಟೆಕ್ಷನ್ಗೆ ಬಿಲ್ ತರಲೇಬೇಕು ನಾವು ಅದಕ್ಕೋಸ್ಕರನೇ ಎಲ್ರಿಗೂ ಎಲ್ಲ ಮಿನಿಸ್ಟರ್ಸ್ಗೂ ಎಲ್ರಿಗೂ ರಿಕ್ವೆಸ್ಟ್ ಮಾಡ್ಕೊಳ್ತಿದ್ವಿ ಅಂದರೆ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಜರ್ನಲಿಸ್ಟ್ ಪ್ರೊಟೆಕ್ಷನ್ ಬಿಲ್ನ ತನ್ನಿ ಅಂತ ಬಿನಿಷ್ ಟಾಮಸ್ ಡೈರೆಕ್ಟರ್ ಐ ಸಿ ಜಿ ಅಲ್ಲ ನೆಕ್ಸ್ಟ್ ಪಾರ್ಲಿಮೆಂಟ್ ಸೆಷನ್ನಲ್ಲಿ ನಾವು ಅದೇ ಗವರ್ನರ್ಗು ಲಾಸ್ ನಾವು ರಿಕ್ವೆಸ್ಟ್ ಮಾಡಿದ್ದೀವಿ ಎಲ್ಲ ಮಿನಿಸ್ಟರ್ಸ್ಗೂ ರಿಕ್ವೆಸ್ಟ್ ಮಾಡಿ ನೆಕ್ಸ್ಟ್ ಪಾರ್ಲಿಮೆಂಟ್ ಸೆಷನಲ್ಲಿ ಡಿಸ್ ಇದನ್ನು ತನ್ನಿ ಬಿಲ್ಲನ್ನು ಇಂಟ್ರೊಡ್ಯೂಸ್ ಮಾಡಿ ಅಡ್ವೊಕೆಟ್ ಬಿಲ್ಸ್ ತಂದಿದ್ದಾರೆ ಅದೇ ಥರ ಇದನ್ನು ಇಂಟ್ರೊಡ್ಯೂಸ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀವಿ ಥ್ಯಾಂಕ್ ಯು